ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 6ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ 2ರಲ್ಲಿರ್ತಕ್ಕಂಥ ಪ್ರಶ್ನೆಗೆ ಉತ್ತರಗಳನ್ನು ನೋಡೋಣ. ಶೀರ್ಷಿಕೆ 2 ನಮ್ಮ ರಾಜ್ಯ, ಕಲಿಕಾ ಫಲ 2. ಕರ್ನಾಟಕ ರಾಜ್ಯದ ಆಡಳಿತ ವಿಭಾಗಗಳು, ಅವುಗಳ ವೈಶಿಷ್ಟ್ಯತೆಗಳು ಮತ್ತು ಭೌಗೋಳಿಕ ವೈವಿಧ್ಯತೆಗಳನ್ನು ಅರಿಯುವರು. ಚಟುವಟಿಕೆಗಳು: ನಕ್ಷಾ ಓದು. ರಾಜ್ಯದ ನಕ್ಷೆಯಲ್ಲಿ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ಗುರುತಿಸಿ ಅಂತ ನಿಮ್ಗೆ ಏನು ಮಾಡಿದ್ದಾರೆ, ಕರ್ನಾಟಕ ನಕ್ಷೆ ಕೊಟ್ಟಿದ್ದಾರೆ. ಅದನ್ನು ಈ ಒಂದು ಚಿತ್ರದ ಸಹಾಯದಿಂದ ತಾವನ್ನು ಗುರುತಿಸ್ಬೋದು. ಬೀದರ್, ಕಲಬುರಗಿ, ಯಾದಗಿರ್, ರಾಯಚೂರು, ಕೊಪ್ಪಳ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಉತ್ತರ ಕನ್ನಡ, ಗದಗ, ಸಿರಸಿ, ಸೊ ಈ ಥರ ಉಡುಪಿ, ಶಿವಮೊಗ್ಗ ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿದೆ. ಅದನ್ನು ತಗೊಂಡು ತಾವೇನು ಮಾಡ್ಬೋದು, ಪ್ರತಿ ಜಿಲ್ಲೆಗಳನ್ನು ತಾವೇನು ಮಾಡ್ರಿ ಗುರುತಿಸಿ, ಅದಕ್ಕೆ ನಿಮಗೆ ಇಷ್ಟ ಇದ್ದರೆ ಬಣ್ಣವನ್ನು ಹಾಕಿ. ಮುಂದಿನ ಪ್ರಶ್ನೆ, ನೀಡಿರೋ ನಕ್ಷೆಯಲ್ಲಿ ಜಿಲ್ಲೆಗಳನ್ನು ಆಡಳಿತ ವಿಭಾಗಗಳಿಗನುಗುಣವಾಗಿ ವರ್ಗೀಕರಿಸಿ ಪ್ರತಿ ವಿಭಾಗವನ್ನು ಒಂದೊಂದು ಬಣ್ಣದಿಂದ ಗುರುತಿಸಿ. ನಿಮಗೆ ಕರ್ನಾಟಕದ ನಕ್ಷೆ ಕೊಟ್ಟಿದ್ದಾರೆ, ವಿಭಾಗಗಳನ್ನು ಏನು ಮಾಡಿದ್ದಾರೆ, ಬಣ್ಣ ಹಾಕಲಿಕ್ಕೆ ಹೇಳಿದ್ದಾರೆ. ಎಸ್, ಇಲ್ಲಿದೆ. ಇದು ಕಲಬುರಗಿ ವಿಭಾಗ, ಇದು ಬೆಳಗಾವಿ ವಿಭಾಗ, ಇದು ಮೈಸೂರು ವಿಭಾಗ, ಇದು ಬೆಂಗಳೂರು ವಿಭಾಗ. ಸೊ ಈ ಥರ 4 ವಿಭಾಗಗಳಿದಾವಲ್ಲ, ಈ 4 ವಿಭಾಗಗಳನ್ನು ನೀವೇನು ಮಾಡಬೇಕು, ಒಂದು ಪ್ರತಿ ವಿಭಾಗಕ್ಕೆ ಒಂದೇ ರೀತಿಯ ಬಣ್ಣವನ್ನು ಹಾಕಿ ವಿಭಾಗಗಳನ್ನು ನಕ್ಷೆಯಲ್ಲಿ ಗುರುತಿಸಬೇಕಿತ್ತು. ಓಕೆ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಹೋಗೋಣ. ಇದೇ ಕೊಟ್ಟಿದ್ದಾರೆ, ಈ ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ಆಡಳಿತ ವಿಭಾಗಗಳಿಗುಣವಾಗಿ ವರ್ಗೀಕರಿಸಿ ಪಟ್ಟಿ ಮಾಡಿ. ಬೆಂಗಳೂರು ವಿಭಾಗದ ಜಿಲ್ಲೆಗಳು ಬರಿಬೇಕು, ಮೈಸೂರು ವಿಭಾಗದ ಜಿಲ್ಲೆಗಳು, ಬೆಳಗಾವಿ ವಿಭಾಗದ ಜಿಲ್ಲೆಗಳು, ಕಲಬುರಗಿ ವಿಭಾಗದ ಜಿಲ್ಲೆಗಳು. ಉತ್ತರ. ಸೊ ಬೆಂಗಳೂರು ವಿಭಾಗದಲ್ಲಿರ್ತಕ್ಕಂಥ ಜಿಲ್ಲೆಗಳು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಓಕೆ, ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಮೈಸೂರು ವಿಭಾಗದಲ್ಲಿ ಚಾಮರಾಜನಗರ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಹಾಸನ ಜಿಲ್ಲೆ, ಮಂಡ್ಯ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ. ಅದೇ ಥರ ಕಲಬುರಗಿ ಜಿಲ್ಲೆಯಲ್ಲಿ ಏನೇನು ಬರ್ತದಪ್ಪ ಅಂದ್ರೆ ಕಲಬುರಗಿ ಬರ್ತದ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು, ಯಾದಗಿರಿ, ವಿಜಯನಗರ ಬರ್ತದೆ. ಇನ್ನು ಬೆಳಗಾವಿ ವಿಭಾಗದಲ್ಲಿ ಬಾಗಲಕೋಟೆ, ಬೆಳಗಾವಿ, ವಿಜಯಪುರ, ಧಾರವಾಡ, ಗದಗ, ಹಾವೇರಿ ಮತ್ತು ಉತ್ತರ ಕನ್ನಡಗಳು ಬರ್ತವೆ. ಇವುಗಳನ್ನು ಈ ಕೋಷ್ಟಕದಲ್ಲಿ ಬರೀರಿ. ಕರ್ನಾಟಕದ ನಕಾಶೆ ರಚನೆ ಅಂತ ಕೇಳಿದ್ದಾರೆ. ಸೊ ಏನು ಮಾಡ್ತಾರೆ ಶಿಕ್ಷಕರು, ನಿಮ್ಮನ್ನು ತಂಡದಲ್ಲಿ ಕೊಟ್ಟು ಕರ್ನಾಟಕ ಆಡಳಿತ ವಿಭಾಗದ ನಕ್ಷೆಗಳನ್ನು ರಟ್ಟಿನಿಂದ ರಚಿಸಿ ಜಿಲ್ಲೆಗಳನ್ನು ಹೆಸರಿಸಲಿಕ್ಕೆ ಕೊಟ್ಟಿದ್ದಾರೆ. ಸೊ ಈ ಥರ ತಾವೇನು ಮಾಡಬೇಕಾಗಿತ್ತು, ಈ ವಿಭಾಗಗಳ ನಕ್ಷೆಗಳನ್ನು ರಟ್ಟಿನಿಂದ ಕತ್ತರಿಸಿ ಅವುಗಳನ್ನು ನಕ್ಷೆಯನ್ನು ರಚಿಸಬೇಕಾಗಿತ್ತು. ಮುಂದಿನ ಪ್ರಶ್ನೆ, ಎಸ್, ಹೋಲಿಕೆ ಪಟ್ಟಿ ರಚನೆ ಅಂತ ಇದೆ. ಕೆಳಗಿನ ಪಟ್ಟಿಯನ್ನು ಪೂರ್ಣಗೊಳಿಸಿ ಅಂತ ಇದೆ. ಆಲ್ರೆಡಿ ನಾನು ಪೂರ್ಣನೇ ಮಾಡಿದ್ದೀನಿ. ಬೆಂಗಳೂರು ವಿಭಾಗದಲ್ಲಿ ರಾಜಮನೆತನಗಳು ಗಂಗರು, ಒಡೆಯರು, ವಿಜಯನಗರ. ಐತಿಹಾಸಿಕ ಸ್ಥಳಗಳು ತುಮಕೂರು, ಸಿದ್ಧಗಂಗಾ ಮಠ. ಪ್ರಮುಖ ನದಿಗಳು ವೇದಾವತಿ, ಶರಾವತಿ. ಬೆಳೆಗಳು ರಾಗಿ, ಮೆಕ್ಕೆಜೋಳ. ಪ್ರಸಿದ್ಧ ವ್ಯಕ್ತಿಗಳು ಸರ್ ಎಂ ವಿಶ್ವೇಶ್ವರಯ್ಯ, ಕುವೆಂಪು, DVG. ಅದೇ ಥರ ಮೈಸೂರು ವಿಭಾಗದಲ್ಲಿ ರಾಜಮನೆತನದವರು ಗಂಗರು, ಚೋಳರು, ಹೊಯ್ಸಳರು. ಐತಿಹಾಸಿಕ ಸ್ಥಳಗಳು ಮೈಸೂರು, ಶ್ರವಣಬೆಳಗೊಳ. ಎಸ್, ಪ್ರಮುಖ ನದಿಗಳು ಕಾವೇರಿ, ಹೇಮಾವತಿ. ಪ್ರಮುಖ ಬೆಳೆಗಳು ರೇಷ್ಮೆ, ಭತ್ತ, ರಾಗಿ. ಪ್ರಸಿದ್ಧ ವ್ಯಕ್ತಿಗಳು BM Shri, KS Narasimhaswamy, Devaraja ಅರಸರು. ಬೆಳಗಾವಿ ವಿಭಾಗದಲ್ಲಿ ರಾಜಮನೆತನಗಳು ಶಾತವಾಹನರು, ಮೌರ್ಯರು. ಐತಿಹಾಸಿಕ ಸ್ಥಳ ಆಲಮಟ್ಟಿ ಅಣೆಕಟ್ಟು. ನದಿಗಳು ಕೃಷ್ಣ, ಮಲಪ್ರಭಾ. ಬೆಳೆಗಳು ಭತ್ತ, ಹತ್ತಿ. ಪ್ರಸಿದ್ಧ ವ್ಯಕ್ತಿಗಳು ಕುಮಾರವ್ಯಾಸರು, ಕನಕದಾಸರು. ಕಲಬುರಗಿ ವಿಭಾಗದಲ್ಲಿ ರಾಜಮನೆತನಗಳು ಶಾತವಾಹನರು, ರಾಷ್ಟ್ರಕೂಟರು. ಐತಿಹಾಸಿಕ ಸ್ಥಳಗಳು ಹಟ್ಟಿ, ಚಿನ್ನದ ಗಣಿ. ನದಿಗಳು ಭೀಮಾ, ತುಂಗಭದ್ರಾ. ಬೆಳೆಗಳು ಕಬ್ಬು ಮತ್ತು ಹತ್ತಿ. ಪ್ರಸಿದ್ಧ ವ್ಯಕ್ತಿಗಳು ರಮಾನಂದ ತೀರ್ಥರು, ಪುರಂದರದಾಸರು ಅಂತ ಬರ್ತಾರೆ. ಇನ್ನು ಕರ್ನಾಟಕದ ಜಿಲ್ಲೆಗಳನ್ನು ವಿಭಾಗವಾರು ಏಕೆ ವಿಂಗಡಿಸಬೇಕು, ಅವುಗಳ ಕುರಿತು ಮಾಹಿತಿ ಪಡೆಯಿರಿ ಅಂತ ಕೇಳಿದರೆ ಉತ್ತರ: ಪ್ರಾದೇಶಿಕ ಅಸಮತೋಲನದ ನಿವಾರಣೆಗಾಗಿ, ಜನರ ಕಲ್ಯಾಣ ಶ್ರೇಯೋಭಿವೃದ್ಧಿಗಾಗಿ, ಆಡಳಿತದ ಸುಗಮ ನಿರ್ವಹಣೆಗಾಗಿ, ಭೌತಿಕ ಮತ್ತು ಬೌದ್ಧಿಕ ಸಂಪನ್ಮೂಲಗಳ ಸದ್ಬಳಕೆಗಾಗಿ ಜಿಲ್ಲೆಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ವಿಭಾಗಗಳನ್ನಾಗಿ ವಿಂಗಡಿಸ್ತಾರೆ ಅಂತಕ್ಕಂಥ 4 ಪಾಯಿಂಟ್ಗಳನ್ನು ಅಭಿಪ್ರಾಯದಲ್ಲಿ ಹೇಳಬೇಕಿತ್ತು. ಹಾಡಿರಿ ಅರೀರಿ ಅಂತ ಇದೆ. ಸೊ ನಾಡಗೀತೆ ಬಗ್ಗೆ ತಾವೇನು ಮಾಡಬೇಕಾಗಿತ್ತು, ಹಾಡಬೇಕಾಗಿತ್ತು, ಅದರಲ್ಲಿರ್ತಕ್ಕಂಥ ವಿಶೇಷ ಪದಗಳನ್ನು ಚರ್ಚೆ ಮಾಡಬೇಕಿತ್ತು. ನೆಕ್ಸ್ಟ್ ಕರ್ನಾಟಕಕ್ಕೆ ಸಂಬಂಧಿಸಿದ ಚಲನಚಿತ್ರ ಗೀತೆಗಳನ್ನು ಸಹಿತನೂ ಕೂಡ ಹಾಡಲಿಕ್ಕೆ ಹೇಳಿದ್ದಾರೆ. ಇನ್ನು ವೇಷಭೂಷ ಪ್ರದರ್ಶನ ಕೇಳಿದ್ದಾರೆ, ಕಾಸ್ಟ್ಯೂಮ್ಸ್ಗಳನ್ನು ಅಲ್ಲಿ ಕರಾವಳಿ ಪ್ರದೇಶಗಳಲ್ಲಿ, ಮಲೆನಾಡಿನಲ್ಲಿ, ಓಕೆನಾ, ಬಯಲು ಸೀಮೆ, ಕೊಡಗು, ಇಲ್ಲಿ ಯಾವ ಥರದ ಉಡುಪುಗಳನ್ನು ಧರಿಸ್ತಾರೆ ಅನ್ನೋದನ್ನಿತ್ತು. ನಾನಿಲ್ಲಿ ಮಾಮೂಲಿಯಾಗಿ ಕರಾವಳಿದು ಒಂದು ಕೊಟ್ಟಿದ್ದೀನಿ, ಕೊಡಗು ಒಂದು ಕೊಟ್ಟಿದ್ದೀನಿ. ಅದೇ ಥರನಾಗಿ ಮಲೆನಾಡು, ಬಯಲು ಸೀಮೆಗಳನ್ನು ಅವುಗಳ ಚಿತ್ರಗಳನ್ನು ತಾವೇನು ಮಾಡಬೇಕು, ತೋರಿಸ್ಬೇಕು. ಇದ್ರ ಬಗ್ಗೆ ಒಂದೆರಡು ಸಾಲುಗಳನ್ನು ನೀವೇನು ಮಾಡಬೇಕಾಗ್ತದೆ, ತರಗತಿಯಲ್ಲಿ ವಿಷಯವನ್ನು ಮಂಡನೆ ಮಾಡಬೇಕು. ಇನ್ನು ನೆಕ್ಸ್ಟ್ ಸಂಬಂಧೀಕರಣ ಪ್ರಶ್ನೆಗಳು: ಜೋಗ ಶಿವಮೊಗ್ಗ, ಗಗನಚುಕ್ಕಿ ಮಂಡ್ಯ, ಮಧುಕೇಶ್ವರ ದೇವಾಲಯ ಬನವಾಸಿ, ಹೊಯ್ಸಳೇಶ್ವರ ದೇವಾಲಯ ಹಳೆಬೀಡು, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಮೈಸೂರು, ಅನ್ಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ, ಗೊಮ್ಮಟೇಶ್ವರ ಶ್ರವಣಬೆಳಗೊಳ, ಗೋಲಗುಮ್ಮಟ ವಿಜಯಪುರ, ಕೃಷ್ಣಾ ನದಿ ಆಣೆಕಟ್ಟು ಆಲ್ಮಟ್ಟಿ ಅಣೆಕಟ್ಟು, ಕಾವೇರಿ ನದಿ ಮೇಕೆದಾಟು ಅಣೆಕಟ್ಟು. ಇನ್ನು ನೋಡಿ ತಿಳಿಯಿರಿ ಅಂತ ಇದೆ. ಪ್ರವಾಸೋದ್ಯಮ ಇಲಾಖೆ ವಿಡಿಯೋಗಳನ್ನು ತಾವು ಏನು ಮಾಡಬೇಕಾಗಿತ್ತು ನೋಡಿ. ಕರ್ನಾಟಕದ ಪ್ರಸಿದ್ಧ ಸ್ಥಳಗಳ ಬಗ್ಗೆ ತಾವೇನು ಮಾಡಬೇಕಾಗಿತ್ತು, ಟಿಪ್ಪಣಿಗಳನ್ನು ಮಾಡಬೇಕು. ಹೊಂದಿಸಿ ಬರೆಯಿರಿ, ಉತ್ತರಗಳಿದ್ದಾವೆ. ಸರ್ ಎಂ ವಿಶ್ವೇಶ್ವರಯ್ಯ ಕೈಗಾರಿಕೆ, ಶ್ರೀ ಶಿವಕುಮಾರ ಸ್ವಾಮೀಜಿ ಶಿಕ್ಷಣ, ಗುಬ್ಬಿ ವೀರಣ್ಣ ನಾಟಕ, ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ, ಎಸ್ ನಿಜಲಿಂಗಪ್ಪ ರಾಜಕೀಯ, KS Narasimhaswamy ಸಾಹಿತ್ಯ.
ಪ್ರತಿ ಸ್ಥಳದ ಬಗ್ಗೆ ಟಿಪ್ಪಣಿ ಬರಲಿಕ್ಕೆ ಕೇಳಿದರೆ ಮೊದಲನೇದಾಗಿ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ. ಉತ್ತರ ನೋಡುವ. ಎಸ್, ಶ್ರವಣಬೆಳಗೊಳ ಹಾಸನ ಜಿಲ್ಲೆಯ ಐತಿಹಾಸಿಕ ಧಾರ್ಮಿಕ ಪ್ರವಾಸಿ ತಾಣ. ಶ್ರವಣಬೆಳಗೊಳದ ವಿಶ್ವವಿಖ್ಯಾತ 58.8 ಅಡಿ ಎತ್ತರದ ಬಾಹುಬಲಿಯ ಮೂರ್ತಿ ಇದೆ. ಜೈನ ಧಾರ್ಮಿಕರ ಕೇಂದ್ರವಾಗಿದೆ. ನಾಲ್ಕನೇ ರಾಚಮಲ್ಲನ ಮಂತ್ರಿಯಾಗಿದ್ದ ಚಾವುಂಡರಾಯ ಇದನ್ನು ನಿರ್ಮಿಸಿದ ಮತ್ತು ಆತ ಚಾವುಂಡರಾಯ ಪುರಾಣ ಕೃತಿ ಬರೆದಿದ್ದ ಅನ್ನೋದು ಇಲ್ಲಿ ಶ್ರವಣಬೆಳಗೊಳ ಬಗ್ಗೆ ಬರೀರಿ. ಇನ್ನು ಎರಡನೇದು ಜೋಗ ಜಲಪಾತ ಅಂತ ಕೊಟ್ಟಿದ್ದಾರೆ. ಸೊ ಜೋಗ ಜಲಪಾತದ ಬಗ್ಗೆ ಏನು ಬರಿಬೇಕಪ್ಪ ಅಂತಂದ್ರೆ, ಎಸ್, ಸಿದ್ದಾಪುರ ತಾಲೂಕು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಜೋಗ ಜಲಪಾತ ಭಾರತದ ಎರಡನೇ ಅತ್ಯಧಿಕ ಧುಮುಕುವ ಜಲಪಾತ. ಇದು ಮಳೆ ಮತ್ತು ಋತುವಿನ ಅವಲಂಬಿತವಾಗಿರುವ ಒಂದು ವಿಭಜಿತ ಜಲಪಾತ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಜೋಗ ಜಲಪಾತ ವೀಕ್ಷಣಾ ಸ್ಥಳವೊಂದು ಆಕರ್ಷಣೀಯವಾಗಿದೆ. ಜಲಪಾತ ಪಟ್ಟಿಯಲ್ಲಿ ಇದು ಪ್ರಪಂಚದಲ್ಲಿ 13ನೇ ಸ್ಥಾನದಲ್ಲಿದೆ ಅಂತ ಬರಿಬೇಕಿತ್ತು. ಇನ್ನು ಬೇಲೂರು ಚೆನ್ನಕೇಶವ ದೇವಾಲಯದ ಬಗ್ಗೆ ಬರಲಿಕ್ಕೆ ಹೇಳಿದ್ದಾರೆ. ಸೊ ಉತ್ತರ ಇದೆ ಎಸ್, ಚೆನ್ನಕೇಶವ ದೇವಾಲಯವನ್ನ ಕೇಶವ ಅಥವಾ ಬೇಲೂರಿನ ವಿಜಯನಾರಾಯಣ ದೇವಾಲಯ ಅಂತಲೂ ಕೂಡ ಕರೀತಾರೆ. ಇದು ಭಾರತದ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ 12ನೇ ಶತಮಾನದ ಹಿಂದೂ ದೇವಾಲಯ. ಇದು ಎಸ್ ಸಾಮಾನ್ಯ ಶಕ ವರ್ಷ 1117ರಲ್ಲಿ ರಾಜ ವಿಷ್ಣುವರ್ಧನನಿಂದ ನಿಯೋಜಿಸಲ್ಪಟ್ಟಿತ್ತು. ಬೇಲೂರಿನಲ್ಲಿ ಯಗಚಿ ನದಿಯ ದಡದಲ್ಲಿ ವೇಲಾಪುರ ಎಂದು ಕರೀತಾದ್ರು. ಇದನ್ನು ಆರಂಭಿಕ ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಈ ದೇವಾಲಯ 3 ತಲೆಮಾರುಗಳ ಮೇಲೆ ನಿರ್ಮಿಸಲಾಗಿದೆ. 103 ವರ್ಷಗಳನ್ನು ಪೂರ್ಣಗೊಳಿಸಲು ತೆಗೆದುಕೊಂಡಿತು. ಹಾಸನ ನಗರದಿಂದ 35 ಮತ್ತು ಬೆಂಗಳೂರಿನಿಂದ 200 ಕಿಲೋಮೀಟರ್ ದೂರದಲ್ಲಿ ಇದು ಇದೆ. ನೆಕ್ಸ್ಟ್ ಗೋಲ್ಗುಮ್ಮಟ ಬಗ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ಗೋಲ್ಗುಮ್ಮಟ ಬಗ್ಗೆ ಏನು ಬರೀತೀರಿ ಅಂತಂದ್ರೆ, ಇದು ಆದಿಲ್ ಶಾಹಿನ ಗೋರಿಯಾಗಿ ಕಟ್ಟಲಾದ ಸ್ಮಾರಕ. ಇದನ್ನು 1659ರಲ್ಲಿ ಪ್ರಸಿದ್ಧ ವಾಸ್ತುಶಿಲ್ಪಿಗಳಾದ ಯಾಕೂತ್ ಮತ್ತು ದಬುಲ್ರವರು ನಿರ್ಮಿಸಿದ್ದಾರೆ. ಉದ್ದ ಮತ್ತು ಅಗಲ 50 ಮೀಟರ್, ಹೊರಗಡೆ 198 ಅಡಿ ಎತ್ತರ, ಒಳಗಿನ ಎತ್ತರ 175 ಅಡಿ. ಗೋಲಾಕಾರದ ಗುಂಬಜ 39 ಮೀಟರ್ ವ್ಯಾಸ, ಅದರಂತೆ 8 ಅಂತಸ್ತಿದೆ. ವಿಶ್ವದ ಎರಡನೇ ಅತಿ ದೊಡ್ಡ ಮಾನವ ನಿರ್ಮಿತ ಗುಂಬಜ್. ರೋಮ್ ನಗರದ ಬೆಸಿಲಿಕಾ ಚರ್ಚ್ ವಿಶ್ವದ ಅತಿ ದೊಡ್ಡ ಮಾನವ ನಿರ್ಮಿತ ಗುಂಬಜ್. ಇದರ ವಿಶೇಷ ಆಕರ್ಷಣೆ ಅಂದರೆ ಪ್ರಧಾನ ಕೊಠಡಿಯಲ್ಲಿ ಪ್ರತಿ ಶಬ್ದ 7 ಬಾರಿ ಪ್ರತಿಧ್ವನಿತವಾಗ್ತದೆ. ಇದನ್ನೇ ಪಿಸುಗುಟ್ಟುವ ಶಾಲೆ ಅಂತಲೂ ಕೂಡ ಕರೀತಾರೆ ಅಂತಕ್ಕದ್ದನ್ನು ತಾವುಗಳು ಬರಿಬೇಕಿತ್ತು. ಇನ್ನು ಹಂಪಿಯ ವಿಜಯ ವಿಠಲ ದೇವಾಲಯದ ಬಗ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಎಸ್, ಹಂಪಿ ಅಂದರೆ ನಮ್ಮ ಕಣ್ಮುಂದೆ ಸೆಳೆಯುವುದು ಪುರಾತನ ದೇಗುಲಗಳ ಮಹಾಗುಚ್ಛ. ಪ್ರಾಚೀನ ಭಾರತೀಯ ಶಿಲ್ಪಕಲೆಯ ಸೊಬಗು ಸೊಬಗು ಇಲ್ಲಿ ಮೇಳೈಸಿದೆ. ಈ ಎಲ್ಲ ದೇಗುಲಗಳಿಗೆ ಕಲಶವಿಟ್ಟಂತೆ ಇರುವುದು ಸದಾ ಜುಳುಜುಳು ಎಂದು ಹರಿಯುವ ತುಂಗಭದ್ರಾ ನದಿಯ ತಟದಲ್ಲಿರುವ ವಿಠಲ ಅಥವಾ ವಿಠಲ ದೇವಾಲಯ. ಇದೊಂದು ಪುರಾತನ ದೇಗುಲ. ಇದು ಅನನ್ಯ ಅಸಾಧಾರಣ ವಿಶಿಷ್ಟ ಬಗೆಯ ವಾಸ್ತುಶಿಲ್ಪ, ಸರಿಸಾಟಿ ಇಲ್ಲದ ಕರಕುಶಲತೆಯ ಶಿಲ್ಪಕಲಾ ವೈಭವ ಹೊಂದಿದೆ. ಇದು ಹಂಪಿಯ ಅತಿ ದೊಡ್ಡ ಮತ್ತು ಅತಿ ಜನಪ್ರಿಯ ದೇವಾಲಯ ಅಂತ ಹೇಳ್ತಾರೆ. ಸೊ ಲಾಸ್ಟ್ ಎಸ್ ಪ್ರವಾಸಿ ತಾಣಗಳ ಹೆಸರುಗಳು ಮತ್ತು ಜಿಲ್ಲೆಗಳನ್ನು ಬರೀಬೇಕು. ಗೋಲ್ ಗುಂಬಜ್ ವಿಜಯಪುರ, ಮೈಸೂರು ಅರಮನೆ ಮೈಸೂರು, ಜೋಗ ಜಲಪಾತ ಶಿವಮೊಗ್ಗ, ಲಾಲ್ಬಾಗ್ ಬೆಂಗಳೂರು, ಬನ್ನೇರುಘಟ್ಟ ವನ್ಯಜೀವಿ ಧಾಮ ಅಂತಕ್ಕಂಥ ತಾವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು.
ಇಷ್ಟೇ ಇತ್ತು ಸ್ನೇಹಿತರೆ, 6ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಶಿರ್ಷಿಕೆ 2ರ ಸಂಪೂರ್ಣ ಉತ್ತರಗಳನ್ನು. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 6ನೇ ತರಗತಿಯವರಿಗಾಗಿ ನಾವು ಕನ್ನಡ, ಹಿಂದಿ ಮತ್ತು ಸಮಾಜ ವಿಜ್ಞಾನದಲ್ಲಿ ಮೊದಲಿಗೆ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ, ಪ್ಲೇಲಿಸ್ಟನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ಪ್ಲೀಸ್, ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಹೆಚ್ಚು ಲೈಕ್, ಹೆಚ್ಚು ಶೇರ್ ಮಾಡಿ. ಬಾಯ್.